ಬೇಕು, ಮದಿನೆ ಬೇಕು ಏನಂತಾರ ಅದು ಕೊಡುವಂಥ ಶಕ್ತಿ ಆ ಯಾಗದಾಗದ. ಇದಕ್ಕೆ ಇಷ್ಟೇ ಲಿಮಿಟ್ ಅಂತಿಲ್ಲ. ಅತಿರುದ್ರ ಯಾಗ ಕೊನೆಯದಂತ ನಂಗೆ ಅನಿಸ್ತದ. ಇದ್ರಾಗ ಬೇಕಾದ ಸಾವಿರಲ್ಲ ಲಕ್ಷ ಇಷ್ಟಾರ್ಥಗಳು ಈಡೇರ್ಬೋದು.
ಆ ಮಂತ್ರ ಪಠಣ ಆಗ್ತಿರುವಾಗ ಮಂತ್ರ ಕೇಳೋದ್ರಿಂದನೂ ಒಂದಷ್ಟು ಬದಲಾವಣೆಗಳಾಗ್ತಾವ ಅಂತ ಹೇಳಿದ್ರು. ಸೊ ಅದು ಯಾವ ತರ ಆಗ್ಬೋದು ಅಂತ?
ಈಗ ನಾವು ನೀವು ಮಾತಾಡಕತ್ತೀವಿ, ನಮ್ಮ ಧ್ವನಿ ಕಿವಿ ಕೇಳಿಸಕತ್ತದ, ಆದ್ರೆ ಕಾಣಿಸಲ್ದು.
ಕೇಳಿಸತ್ತೆ.
ಅದ್ರಾಗ ಒಂದು ತರಂಗಗಳದಾವ. ಆ ತರಂಗದಿಂದ ನಮ್ಮ ಕಿವಿಗೆ ಎಫೆಕ್ಟ್ ಆಗಿ ಇದೇ ಅಂತ ಶಬ್ದ ಗೊತ್ತಾಗತ್ತದ. ಆ ಮಂತ್ರ ಶಬ್ದದೊಳೇನು ಉಚ್ಚಾರ ಆಗ್ತದ, ಅದ್ರಾಗ ತರಂಗಗಳದಾವ. ಆ ತರಂಗಗಳು ಭಯಂಕರ ಕೆಲಸ ಮಾಡ್ತವ. ಆ ಪಠಣದ ಸಂದರ್ಭದ ಆ ನಾದದ ಏನದ ಆ ತರಂಗಗಳು ಇಡೀ ಕಿವಿನೇ ಅಲ್ಲ, ಈ ಮನುಷ್ಯನ ಶರೀರನೇ ಪಾವಿತ್ರ್ಯತೆ ಮಾಡ್ತದ, ಮನಸ್ಸು ಸ್ವಚ್ಛ ಮಾಡ್ತದ, ಏನೆಲ್ಲ ಆರೋಗ್ಯ ಕೊಡ್ತದ, ಏನೆಲ್ಲ ಆ ಭಗವಂತನ ಕರುಣೆ ಬಹಳ ದೊಡ್ಡದು.